MJ.
Hi Kajal. ಅಯ್ಯೋ, ನಾನು ನಿಮಗೆ 24 hours ಕೊಟ್ಟಿದ್ದೆ, ನೀವು ಇಷ್ಟು ಬೇಗ ಬಂದ್ಬಿಟ್ರಿ. ಅಬ್ಬಾ, ಎಲ್ಲ ಹುಡುಗರು ಹೇಳ್ತಾರೆ I love you ಅಂತ ಹೇಳಕ್ ಧೈರ್ಯ ಬೇಕು ಅಂತ. ಬಟ್ MJ ಹೇಳ್ತಾನೆ I love you ಅಂತ ಹೇಳಕ್ ಧೈರ್ಯ ಬೇಕಾಗಿಲ್ಲ, I love you ಅಂತ ಹೇಳಿದ್ಮೇಲೆ ನನ್ನ ಮಗಂದು ಹೀಗೆ ಕಾಯ್ಬೇಕಲ್ಲ, ಇದಕ್ಕೆ ಧೈರ್ಯ ಬೇಕು. You love ಮೀನು?
I don't love you.
ಹಾಂ ಕಾಜಲ್, ನೀವು ಹೀಗೆ ಹೇಳಿದ ತಕ್ಷಣ ನಾನು I love ಯುಗೆ ಫುಲ್ ಸ್ಟಾಪ್ ಇಡಬೇಕು ಇಲ್ಲ ನನ್ನ ಲೈಫ್ಗೆ ಫುಲ್ ಸ್ಟಾಪ್ ಇಡಬೇಕು ಗೊತ್ತಾಗ್ತಾ ಇಲ್ಲ. ಕಾಜಲ್, ನಿಮಗೆ ಈ ಬ್ಲಡ್ ಕ್ಯಾನ್ಸರು, ಬ್ರೈನ್ ಟ್ಯೂಮರು ಏನಾದರೂ ಇದೆಯಾ? ಇದ್ರೂ ಪರವಾಗಿಲ್ಲ, ಕೂಲಾಗಿ ಸಂಸಾರ ಮಾಡ್ಕೊಂಡು ಹೋಗೋಣ. ಲುಕ್, ನೀವು ಹೀಗೆ ಕೋಪದಲ್ಲಿ ನೋಡಿದ ತಕ್ಷಣ ನನಗೆ ಒಳಗೆ ಭಯ ಆಗಿ ಮೇಲೆ ನಗ್ನಗ್ತಾ ನಾವಿಬ್ರು ಇನ್ಮೇಲೆ ಫ್ರೆಂಡ್ಸ್, ನಿಮ್ಮ ಮದುವೆಗೆ ನಾನು ಕರೀರಿ, ನನ್ನ ಮದುವೆಗೆ ನಿಮ್ಮನ್ನು ಕರಿತೀನಿ, ನನ್ನ ಮಗಳಿಗೆ ನಿಮ್ಮ ಹೆಸರು ಇಡ್ತೀನಿ, ನಿಮ್ಮ ಮಗಗೆ ನನ್ನ ಹೆಸರು ಇಡಿ ಅಂತ ಹೇಳಿ ಇಲ್ಲಿಂದ ನಗ್ನಗ್ತಾ ರೂಮ್ಗೆ ಹೋಗಿ ಬೆಡ್ಶೀಟ್ ಹಾಕೊಂಡು ಗೋಳೋ ಅಂತ ಅಳೋ ಸೀನೆಲ್ಲ ಇಲ್ಲ. ನೋಡಿ, ಕೋಪದಲ್ಲೂ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದೀರಾ ನೀವು.
ನೋಡಿ, ನಾನು ರಾಹುಲ್ ಅನ್ನೋನ್ನ ಲವ್ ಮಾಡಿದ್ದೆ.
ಪ್ರೀತಿಸಿದ್ದೆ ನಾನು ಪ್ರೈಮರಿ ಸ್ಕೂಲಲ್ಲಿ ಮಂಜುಳನ್ನ, ಗಿರಿಜನ್ನ, ಸರೋಜನ್ನ ಪ್ರೀತಿಸಿದ್ದೆ. ಅದು ಭೂತಕಾಲ. ಭವಿಷ್ಯತ್ is important, present is important. <laughs> Rahul ಅಂತೆ, ಒಣಗಿರೋ ಹುಲ್ಲಂತೆ.
Shut up! ಮನಸ್ಸು ಒಬ್ರನ್ನೇ ಪ್ರೀತಿಸುತ್ತೆ. ರಾಹುಲ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ. ಅವ್ನು ನೋಡೋದಕ್ಕೆ ನಿನ್ ಥರನೇ ಇದ್ದ. ವ್ಯಾಲೆಂಟೈನ್ಸ್ ಡೇ ದಿನ ರಾಹುಲ್ನ ಭೇಟಿ ಮಾಡ್ಬೇಕು ಅಂತ ಅರ್ಜೆಂಟಾಗಿ ಹೊರಟಿದ್ದೆ. ಆಗ ನನಗೆ ಕೀರ್ತಿ ಅವ್ರ ಅಣ್ಣ ಸಿಕ್ತ.
ನಿಮ್ಗೆ ಹೇಗೆ ಹೇಳಬೇಕೋ ನನಗೆ ಗೊತ್ತಾಗ್ತಾ ಇಲ್ಲ. ರಾಹುಲ್ ಒಬ್ಬ ಮೋಸಗಾರ. ರಾಹುಲ್ ನನ್ನ ತಂಗಿ ಕೀರ್ತಿನ ಪ್ರೀತಿಸಿ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟು ಮೋಸ ಮಾಡ್ಬಿಟ್ಟ. ಅದಕ್ಕೆ ನನ್ನ ತಂಗಿ ಕೀರ್ತಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು. ಇದೇ ಥರ ಎಷ್ಟೊಂದು ಜನ ಹುಡುಗಿರಿಗೆ ಅನ್ಯಾಯ ಮಾಡಿದಾನೆ. ನೋಡಿ, ನೀವು ಕೂಡ ನನ್ನ ತಂಗಿ ಇದ್ದಂಗೆ. ದಯವಿಟ್ಟು ಅವನ ಸವಾಸಕ್ಕೆ ಹೋಗ್ಬೇಡಿ ಪ್ಲೀಸ್.
ಅಷ್ಟರಲ್ಲೇ ರಾಹುಲ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ ನನಗ್ ಫೋನ್ ಬಂತು. ಅವತ್ತು ಅವ್ನು ನನ್ಗೋಸ್ಕರ ಕಾಯ್ತಿರ್ಬೇಕಾದ್ರೆ ಹೀಗಾಯ್ತು. ನಾನ್ ಟೈಮಿಗೆ ಸರಿಯಾಗಿ ಹೋಗಿದ್ದಿದ್ರೆ ಆ ಥರ ಎಲ್ಲ ಆಗ್ತಾನೆ ಇರ್ಲಿಲ್ಲ. ಇದೆಲ್ಲ ಆಗಿತ್ತು ನನ್ನಿಂದ. ಫಸ್ಟ್ ಡೇ ನೀನ್ ನೋಡ್ದಾಗ ರಾಹುಲ್ನೇ ನೋಡ್ದಾಗಾಯ್ತು. ಆದ್ರೆ ನೀನ್ ಮನೋಹರ್ ಅಂತ ತಿಳಿತು. ನಿನ್ ನಗು, ನೀನ್ ಮಾತಾಡೋ ಸ್ಟೈಲು ಎಲ್ಲಾನು ರಾಹುಲ್ನೇ ನೆನ್ಪಿಸ್ತಾ ಇದೆ. ನೀನ್ ನೋಡ್ದಾಗ್ಲೆಲ್ಲ ನನಗ ಅವನ್ ನೆನ್ಪಾಗಿ ಪ್ರತಿದಿನ ನನ್ ದುಃಖ ಹೆಚ್ಚಾಗ್ತಾ ಇದೆ. ಅದಕ್ಕೆ ನಿನಗೆಲ್ಲ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಪ್ಲೀಸ್ ನನ್ನ ಒಂಟಿಯಾಗಿರೋಕ್ ಬಿಟ್ಬಿಡು. ನನ್ ಮನ್ಸಿನಲ್ಲಿ ರಾಹುಲ್ಗ್ ಬಿಟ್ರೆ ಬೇರೆ ಯಾರಿಗೂ ಜಾಗ ಇಲ್ಲ.
ಸಾರಿ
ನಮಸ್ಕಾರ ಸರ್.
ಯಾರಪ್ಪ ನೀನು?
ಸರ್, ನಿಮ್ಮ ಹತ್ರ ವಾಚ್ಮನ್ ಕೆಲಸ ಮಾಡ್ತಾ ಇದ್ರಲ್ಲ ಜಗನ್ನಾಥ್ ಅಂತ,
ಹಾ ಹಾ
ಅವ್ರ ಮೊಮ್ಮಗ ಸರ್ ನಾನು. ನಮ್ಮ ತಾತ ನಿಮ್ಮ ಬಗ್ಗೆ ತುಂಬಾ ಹೇಳ್ತಾ ಇದ್ರು ಸರ್, ಆದರೆ ಬರೋಕ್ಕಾಗಿರ್ಲಿಲ್ಲ. ಮುಂದಿನ ವಾರ ದುಬೈಗೆ ಹೋಗ್ತಾ ಇದ್ದೀನಿ. ಹೋಗೋಕ್ ಮುಂಚೆ ನಿಮ್ಮ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಬಂದೆ ಸರ್. ಆಶೀರ್ವಾದ ಮಾಡಿ ಸರ್.
ಇವನು ಜಗನ್ನಾಥನ ಮೊಮ್ಮಗ ಆದ್ರೆ ಅವನು ಯಾರು?
ಇದೆಲ್ಲ ಯಾಕೋ ಮಾಡ್ದೆ ಮಗ?
ನಿಜಾಂಶ ತಿಳ್ಕೊಳ್ಳೋಕೆ ಡ್ಯಾಡ್. ವ್ಯಾಲೆಂಟೈನ್ಸ್ ಡೇ ದಿನ ಕಾಜಲ್ ಬರ್ತೀನಿ ಅಂತ ಹೇಳಿದ್ಲು. ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ.
ಯಾರು ನೀನು? ರಾಹುಲ್ನ ಸಾಯ್ಸಕ್ ಯಾರು ನೀನು ಕಳ್ಸಿದ್ದು? ಯಾರ ಹೇಳ, ಯಾರು ನೀನು ಕಳ್ಸಿದ್ದು? ಏಯ್ ಹೇಳೋ,
ಯಾರು ಕಳಿಸಿದ? ಯಾರು ಕಳಿಸಿದ?
ಯಾರು ಕಳ್ಸಿದ್ದು?
ಕಾಜಲ್,
ಏಯ್ ರಾಹುಲ್, ರಾಹುಲ್, ರಾಹುಲ್ ಹುಷಾರ್.
ಕಾಜಲ್,
ರಾಹುಲ್, ಕಾಜಲ್, ಕಾಜಲ್ ಯಾಕೋ ಹಿಂಗ್ ಮಾಡ್ತಾಳೆ? ನಿನ್ನೆಷ್ಟು ಡೀಪಾಗಿ ಪ್ರೀತಿಸ್ತಾಳೋ, ಯಾಕೋ ಹಿಂಗ್ ಮಾಡಿದ್ಲು? ನಡಿಯ, ಫಸ್ಟ್ ಆಸ್ಪತ್ರೆಗೆ ಹೋಗೋಣ.
ಈ ರಾಹುಲ್ ಸಾಯ್ಬೇಕು, ಸತ್ತಿರೋ ಥರ ನಾಟಕ ಆಡ್ಬೇಕು.
ಸಾಯ್ಬೇಕು.
ಯಾಕೆ ಹಿಂಗೆ ಮಾಡಿದ್ಲ ಕಾಜಲ್?
ರಾಹುಲ್, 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 ರಾಹುಲ್.
ಯಾಕೆ ಹಿಂಗೆ ಮಾಡ? ಸಾಧು ಗೊತ್ತಿರೋ ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಫೇಕ್ ಪೋಸ್ಟ್ ಮಾರ್ಟಮ್ ಮಾಡೋ ಹಾಗೆ ನಾಟಕ ಆಡಿದ್ವಿ. ಅದಾದ್ಮೇಲೆ ಕಾಜಲ್ ಅವ್ರ ಊರು ಹಸಿರು ಬೆಟ್ಟಕ್ಕೆ ಹೋಗ್ತಾಳೆ ಅಂತ ಗೊತ್ತಾಯ್ತು. ನಾನು ಸಾಧು ಅವ್ರ ಕಸಿನ್ ಮಿತ್ರನ ಹೆಲ್ಪ್ ತಗೊಂಡು ಅವ್ರ ಎಸ್ಟೇಟ್ ವಾಚ್ಮೆನ್ ಬಗ್ಗೆ ತಿಳ್ಕೊಂಡು ವಾಚ್ಮೆನ್ ಮೊಮ್ಮಗ್ನಾಗೆ ಕಾಜಲ್ ಬರೋಕ್ಕಿಂತ ಮುಂಚೆ ಇಲ್ಲಿಗೆ ಬಂದೆ.
ನಮ್ಮ ವಾಚ್ಮನ್ ಮೊಮ್ಮಗ ಏನೋ, ಇಷ್ಟಿದ್ದಾಗ ನೋಡಿದ್ದು, ಎಷ್ಟು ಹತ್ರ ಬೆಳೆದ್ಬಿಟ್ಟಿದ್ಯಾ?
ಇವ್ರ ತಾತ ಕೆಲಸ ಮಾಡಿದ ಜಾಗದಲ್ಲಿ ಸ್ವಲ್ಪ ದಿನ ಉಳ್ಕೋಬೇಕು ಅಂತ ಬಂದಿದ್ದಾರೆ, ಸ್ವಲ್ಪ ವ್ಯವಸ್ಥೆ ಮಾಡಿಕೊಡಿ.
ಇರ್ಲಿ, ನಮ್ಮ ಔಟ್ ಹೌಸ್ನಲ್ಲಿ ಇರ್ಲಿ. ಏನೇ
Thank you.
Thank you.
ಸಂಗೀತ ಬರುತ್ತಲ್ಲ?
ಹಾ ಬರುತ್ತೆ.
ಸಾರಿ.
ಮನೋಹರ್ ಅಂತ ಕಾಜಲ್ನ ಪರಿಚಯ ಮಾಡ್ಕೊಂಡೆ. ಆದ್ರೆ ನಿನ್ನೆ ಕಾಜಲ್ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಯಾರೋ ಕೀರ್ತಿ ಅವರಣ್ಣ ನನ್ನ ಬಗ್ಗೆ ಕೆಟ್ಟದಾಗಿ ನಾನು ಕೀರ್ತಿನ ಪ್ರೀತಿಸಿ ಮೋಸ ಮಾಡ್ಬಿಟ್ಟೆ, ಅದಕ್ಕೆ ಅವಳು ಸೂಸೈಡ್ ಮಾಡ್ಕೊಂಡ್ಲು ಅಂತ ಹೇಳ್ದಂತೆ. ಅದಕ್ಕೆ ಕಾಜಲ್ ನನ್ನ ಅವತ್ತು ನೋಡಕ್ ಬರ್ಲಿಲ್ವಂತೆ.
ಕೀರ್ತಿ ಅಣ್ಣನ? ಕೀರ್ತಿಗೆ ಯಾರು ಅಣ್ಣ ಇಲ್ವಲ್ಲ?
ಹೌದು ಕಣೋ, ಇದ್ರ ಹಿಂದೆ ಯಾರೋ ಇದ್ದಾರೆ, ಅದಕ್ಕೆ ಇನ್ನೂ ಈ ವೇಷ. ಆದ್ರೆ ನಿನ್ನೆ ನನಗೆ ಒಂದು ವಿಷಯ ಗೊತ್ತಾಯ್ತು, ರಾಹುಲ್ನ ಕಾಜಲ್ ತುಂಬಾ ಪ್ರೀತಿಸ್ತಾಳೆ. ನಾನೇ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ಯೋ ತಾತ, ಮ್ಯೂಸಿಕ್ ಪ್ರಾಕ್ಟೀಸ್ ಮಾಡಕ್ ಹೋಗೋಣ. ಊ ಊ
ಯಾರೋ ನೀನು?
ಇದ್ಯಾವ ತಾತ ಹೊಸ ಪ್ರಾಕ್ಟೀಸು? ನಾನು ಮನೋಹರ್.
ಮನೋಹರ್? ನೀನು ಮನೋಹರನ? ಹಾಗಾದ್ರೆ ಇವನು ಯಾರು?
ಇವನ್ಯಾರಪ್ಪ ಹೊಸಬ? ಓಯ್, ಯಾರೋ ನೀನು?
ಅವನು ನಮ್ ಜಗನ್ನಾಥ್ ಮೊಮ್ಮಗ. ನೀನ್ ಯಾರು ಹೇಳು? ಮುದುಕರು ಅಂತ ನಮ್ಮನೆಗ್ ಬಂದು ನಮ್ಗೆ ಮೋಸ ಮಾಡ್ತೀನೋ? ಹೇಳು ಹೇಳು, ಯಾರು ನೀನು? ಹೇಳು ಹೇಳು.
ಹೇಳ್ತೀನಿ.
ಹಲೋ ರಾಹುಲ್, ನಾನು ರಾಕಿ ಮಾತಾಡ್ತಿದ್ದೀನೋ. ದೊರೆಗುಂಡಿ ಬೆಟ್ಟದ ಮೇಲಿರೋ ವುಡನ್ ಹೌಸ್ಗೆ ಕಾಜಲ್ನ ಯಾರೋ ಎತ್ತಕೊಂಡು ಬಂದ್ಬಿಟ್ಟಿದ್ದಾರೆ, ಬೇಗ ಬಾ.
ಓಕೆ, ನಾನು ಬರ್ತಾ ಇದ್ದೀನಿ. ತಾತ, ಅಜ್ಜಿ, ನಾನು ಬರ್ತೀನಿ. ಕಾಜಲ್, ಕಾಜಲ್.
ಬಿಡೋ
ಇವನ್ ಯಾರು ಅಂತ ನೋಡ್ತಾ ಇದೀಯಾ? ಇವನೇ ನಾನ್ ಕ್ರಿಯೇಟ್ ಮಾಡಿರೋ ಕೀರ್ತಿ ಅಣ್ಣ.
ರಾಕಿ, ನೀನಾ?
ಹ್ಞೂ ಕಣ, ರಾಕಿನೇ.
ಮನೋಹರ್,
ಮನೋಹರ್, ಮನೋಹರ್ ಅಲ್ವೇ, ರಾಹುಲ್. ರಾಹುಲ್ ಅಂತ ಕಿರ್ಚ್ಕೋ. ಇವನ್ ನೀನ್ ತಿಳ್ಕೊಂಡ ಹಾಗೆ ಮನೋಹರ್ ಅಲ್ಲ, ನೀನ್ ಲವ್ ಮಾಡ್ತಿದ್ದ ರಾಹುಲ್. ಗೊತ್ತಾಯ್ತಾ? ರಾಹುಲ್ ಇವನು.
ರಾಹುಲ್,
ನಿನ್ನನ್ ಸಾಯ್ಸೋಕ್ ಪ್ಲಾನ್ ಮಾಡಿದ್ದು ನಾನೇ. ಅಕಸ್ಮಾತ್ ಸಿಕ್ಬಿದ್ರೆ ಕಾಜಲ್ ಹೆಸರು ಹೇಳುವಂತ ಡ್ರೈವರ್ಗೆ ಹೇಳಿದ್ದು ಕೂಡ ನಾನೇ. ಕೀರ್ತಿನ ಸಾಯಿಸಿದ್ದು ನಾನೇ. ನಾನು ಅವಳನ್ನ ತುಂಬಾ ಪ್ರೀತಿಸ್ತಾ ಇದ್ದೆ, ಆದ್ರೆ ಅವಳು ನಿನ್ನನ್ನು ಪ್ರೀತಿಸ್ತಾ ಇದ್ಲು. ಕನ್ವಿನ್ಸ್ ಮಾಡೋಕ್ ಟ್ರೈ ಮಾಡ್ದೆ, ಒಪ್ಕೊಳ್ಳಿಲ್ಲ. ಅದೇ ಇರಿಟೇಷನ್ ಅಲ್ಲಿ ಬಿಲ್ಡಿಂಗ್ ಇಂದ ನೂಕ್ಬಿಟ್ಟು ಸಾಯಿಸ್ಬಿಟ್ಟೆ. ಆಮೇಲೆ ಕಾಜಲ್ನ ಲವ್ ಮಾಡ್ದೆ, ಆದ್ರೆ ಇವಳು ನಿನ್ನನ್ನೇ ಪ್ರೀತಿಸ್ತಿದ್ದಾಳಂತ ಗೊತ್ತಾಯ್ತು. ನನ್ನ ಕಾಜಲ್ ಮಧ್ಯೆ ಇದ್ದ ನಾಯಿ ನೀನು, ನಿನ್ನನ್ನೇ ಎತ್ಬಿಟ್ರೆ ಕಾಜಲ್ ನನ್ನವಳಾಗ್ತಾಳೆ. ಅದಕ್ಕೆ ಈ ಮರ್ಡರ್ ಪ್ಲಾನ್ ಮಾಡ್ದೆ. ನನ್ ಮಗ ಬಚಾವಾಗ್ಬಿಟ್ಟೆ ನೀನು. ನಾನೇ ಚಾಲು ಅನ್ಕೊಂಡಿದ್ದೆ, ನೀ ನಮ್ಮಪ್ಪ ಕಣೋ. ಮೊದ್ಲು ನಿನ್ ಮರ್ಡ್ರು, ಆಮೇಲೆ ನಾನು ಕಾಜಲ್ ರೊಮ್ಯಾನ್ಸ್. ಏ ಎತ್ರ ಅನ್ನ.
ರಾಹುಲ್, ಬಿಡೋ ನನ್ನ, ಬಿಡೋ, ಬಿಡೋ,
Come on, I said.
ಬಿಡೋ ನನ್ನ, ಬಿಡೋ. ರಾಹುಲ್, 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 ಬಿಡೋ ನನ್ನ,
ಹತ್ತು ಜೀಪ, ಹತ್ತ ಹತ್ತ ಹತ್ತ. ಅಲ್ಲೇ ನಿಂತ್ಕೋ, ಹತ್ರ ಬರ್ಬೇಡ. ಹತ್ರ ಬರ್ಬೇಡ, ಹತ್ರ ಬಂದ್ರೆ ಸಾಯಿಸ್ಬಿಡ್ತೀನಿ. ಏ ರಾಹುಲ್,
ರಾಕಿ ಬೇಡ ಬೇಡ ರಾಕಿ, ಬಿಟ್ಬಿಡು ಅವಳನ್ನ.
ನಿಂತ್ಕೋ.
ರಾಕಿ ಲೀವ್ ಹರ್. ರಾಕಿ ಬೇಡ, ಬಿಟ್ಬಿಡು ಅವಳನ್ನ.
ರಾಹುಲ್,
ಹೇ ರಾಕಿ, ಹೇ ಹೆತ್ತು ಎತ್ಬಿಡು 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 ಅಂತ ಹೇಳ್ತಿದ್ದಲ್ಲ, ಈಗ ನಿನ್ನ ಎತ್ತಕ್ಕೆ 2 ಸೆಕೆಂಡ್ ಕಣೋ. ನಾನು ಆ ಥರ ಮಾಡಿದ್ರೆ ನಿನಗೂ ನನಗೂ ವ್ಯತ್ಯಾಸ ಇರಲ್ಲ, ಫ್ರೆಂಡ್ಶಿಪ್ ಅರ್ಥ ಇರಲ್ಲ. ಇನ್ನು ಮೇಲೆ ಯಾವ ಫ್ರೆಂಡು ಯಾವ ಫ್ರೆಂಡು ನಂಬಲ್ಲ. ಹೇ, ಒಂದು ಟೈಮಲ್ಲಿ ನಿನ್ ಜೊತೆ ಫ್ರೆಂಡ್ಶಿಪ್ ಮಾಡಿದೆ, ಆ ಫ್ರೆಂಡ್ಶಿಪ್ ಅದಕ್ಕೋಸ್ಕರ ಬಿಡ್ತಾ ಇದ್ದೀನಿ. ಇನ್ಮೇಲೆ ಯಾವತ್ತು ನನ್ನ ಕಣ್ ಕಾಣಿಸ್ಕೋಬೇಡ. ಫ್ರೆಂಡ್ಶಿಪ್ಗೆ ನಾಲಾಯಕ್ ನೀನು. I am sorry Kajal, I am sorry.
ಏ ಜರಗ್ನಳ್ಳಿ.